ನಮಸ್ಕಾರ. ಸರ್ವತೀರ್ಥಮಯಿ ಮಾತಾ ಸರ್ವದೇವಮಯ ಪಿತಾ ಮಾತರಂ ಪಿತರಂ ತಸ್ಮಾತ್ ಸರ್ವಯತ್ನೇನ ಪೂಜಯೇತ್. ಹೌದು, ಮಾತೃದೇವೋ ಭವ ಪಿತೃದೇವೋ ಭವ ಅನ್ನುವುದು ನಮ್ಮ ಸಂಸ್ಕೃತಿ, ನಮ್ಮ ಸಂಸ್ಕಾರ. ಇವತ್ತಿನ ಕತೆ ಸಮುದ್ರ ತೀರದಲ್ಲಿ. ಒಮ್ಮೆ ಒಬ್ಬ ತಂದೆ ತನ್ನ ಪುಟ್ಟ ಮಗಳ ಜೊತೆಗೆ ಸಮುದ್ರ ತೀರದಲ್ಲಿ ನಡೆಯುತ್ತಿದ್ದಾನೆ. ಮಗಳ ಕೈಯಲ್ಲಿ ಸುಂದರವಾದ ಗಾಳಿಪಟವಿದೆ. ಅಪ್ಪ ತನ್ನ ಮಗಳಿಗೆ ಗಾಳಿಪಟದ ನೂಲನ್ನು ಹೇಗೆ ಸಡಿಲಗೊಳಿಸಿ ಎತ್ತರದಲ್ಲಿ ಹಾರುವಂತೆ ಮಾಡಬಹುದು ಎಂದು ಹೇಳಿಕೊಡುತ್ತಿದ್ದಾನೆ. ಅಪ್ಪ ಹೇಳಿದ್ದನ್ನು ಅನುಸರಿಸಿದ ಮಗಳ ಗಾಳಿಪಟ ಎತ್ತರದಲ್ಲಿ ಹಾರುತ್ತಿದೆ. ಇದನ್ನು ಕಂಡ ಮಗಳು ಸಂತೋಷಗೊಂಡಿದ್ದಾಳೆ. ಅಪ್ಪನಲ್ಲಿ ಹೇಳುತ್ತಾಳೆ, ಅಪ್ಪ, ಈ ದಾರ ನನ್ನ ಗಾಳಿಪಟವನ್ನು ಮೇಲೆ ಹಾರದಂತೆ ತಡೆಯುತ್ತಿದೆ. ಇದನ್ನು ತುಂಡರಿಸಿದರೆ ನನ್ನ ಆ ಗಾಳಿಪಟ ಇನ್ನೂ ಎತ್ತರದಲ್ಲಿ ಹಾರಬಹುದಲ್ಲವೇ ಅಪ್ಪ ಎಂದು. ಅಪ್ಪ ಹೇಳುತ್ತಾನೆ, ಇಲ್ಲ ಮಗಳೇ, ನಿನ್ನ ಆ ಗಾಳಿಪಟ ಎತ್ತರದಲ್ಲಿ ಹಾರುವಂತೆ ನಿಯಂತ್ರಿಸಿದ್ದೇ ಈ ದಾರ. ಒಂದು ವೇಳೆ ಈ ದಾರವನ್ನು ತುಂಡರಿಸಿದ್ದೇ ಆದಲ್ಲಿ ಆ ಗಾಳಿಪಟ ದಿಕ್ಕು ತಪ್ಪಿ ನೆಲಕ್ಕೆ ಬೀಳುತ್ತದೆ ಎಂದು. ಸ್ನೇಹಿತರೆ, ನಾವು ಈ ಗಾಳಿಪಟವಾದರೆ ಸ್ವಚ್ಛಂದವಾಗಿ ಆಕಾಶದಲ್ಲಿ ನಮ್ಮನ್ನು ಹಾರುವಂತೆ ಮಾಡಿರುವುದು ನಮ್ಮ ಹೆತ್ತವರು. ಅವರ ಸಹಾಯ, ಸಲಹೆ, ಪರಿಶ್ರಮ, ಹಾರೈಕೆ, ಪ್ರಾರ್ಥನೆ ಇವೆಲ್ಲವೂ ಇಲ್ಲದೆ ಹೋದಲ್ಲಿ ನಮ್ಮ ಬದುಕು ಕೂಡ ದಿಕ್ಕು ತಪ್ಪಿದ ಗಾಳಿಪಟದಂತೆ ನೆಲಕ್ಕೆ ಬೀಳುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಮನುಷ್ಯನಾಗಿ ಹುಟ್ಟಿದ ಯಾರೇ ಆದರೂ ಹೆತ್ತವರನ್ನು ತಿರಸ್ಕರಿಸುವುದಿಲ್ಲ, ತಿರಸ್ಕರಿಸಬಾರದು. ಆದರೆ ಪ್ರಸ್ತುತ ಕಾಲಘಟ್ಟದಲ್ಲಿ ಹೆಚ್ಚುತ್ತಿರುವ ಅನಾಥಾಶ್ರಮಗಳು ಮನುಷ್ಯನ ಮನುಷ್ಯತ್ವವನ್ನೇ ಅಣಕಿಸುವಂತೆ ಭಾಸವಾಗುತ್ತಿದೆ. ಆದರೆ ಸುಸಂಸ್ಕೃತರಾದ ನಾವು ನಮ್ಮ ಹೆತ್ತವರನ್ನು ದೂರ ಮಾಡದೆ, ಕಡೆಗಣಿಸದೆ, ತಿರಸ್ಕರಿಸದೆ ಸದಾ ಅಕ್ಕರೆಯಿಂದ, ಪ್ರೀತಿಯಿಂದ, ಪೂಜ್ಯ ಭಾವದಿಂದ ನೋಡಿದ್ದೇ ಆದರೆ ಈ ಬದುಕೆ ಬಂಗಾರ. ಧನ್ಯವಾದಗಳು.